ಸ್ನೇಹಿತರೆ, ಈಗ ವಿಶೇಷವಾಗಿ ಈ ಧನುರ್ಮಾಸದಲ್ಲಿ ಸೂರ್ಯ ಧನು ರಾಶಿ ಪ್ರವೇಶ ದ್ವಾದಶ ರಾಶಿಗಳ ಮೇಲೆ ಏನೇನು ಪ್ರಭಾವವನ್ನು ಬೀರ್ತಾನೆ, ಈಗಾಗಲೇ 6 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೀನಿ. ಮುಂದಿನ 6 ರಾಶಿ ಬಗ್ಗೆ ಈಗ ಎಷ್ಟು ಕೆಲವರಿಗೆ ಅದೃಷ್ಟವನ್ನು ತಂದುಕೊಟ್ರೆ, ಇನ್ನು ಕೆಲವರಿಗೆ ಮಿಶ್ರಫಲ ಇರ್ತದೆ, ಇನ್ನು ಕೆಲವರಿಗೆ ಬಹಳಷ್ಟು ಕಷ್ಟಗಳು ಇದ್ದಕ್ಕಿದ್ದ ಹಾಗೆ ಕೂಡ ಬರ್ತದೆ. ಸರಳ ಪರಿಹಾರ ಕೂಡ ಹೇಳ್ಕೊಡ್ತೀನಿ, ಸರಳ ಪರಿಹಾರವನ್ನು ಮಾಡ್ಕೊಳ್ರಿ, ಬೇರೇನು ನಮಗೆ ಬೇಕಿಲ್ಲ. ಅದಕ್ಕಾಗಿ ಸರಳ ಪರಿಹಾರಗಳನ್ನು ಆಯಾ ಸಮಯಕ್ಕೆ ನಾವು ಮಾಡ್ತಾ ಹೋದಂತೆ ನಮ್ಮ ಕಷ್ಟಗಳು ಸಹ ಸರಳವಾಗಿ ಪರಿಹಾರ ಆಗ್ತದೆ. ಇನ್ನು ತುಲಾರಾಶಿಯಿಂದ ಶುರು ಮಾಡ್ತೀನಿ. ಈಗಾಗಲೇ ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ 6 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟಿನಿ. ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಈಗ ತುಲಾರಾಶಿಯತ್ತ ಗಮನ ಕೊಟ್ಬಿಡೋಣ. ತುಲಾರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ 11ನೇ ಅಧಿಪತಿ ಸೂರ್ಯ ಅಂತ ಹೇಳ್ತೇವೆ. ಈಗ ತೃತೀಯ ಭಾವದಲ್ಲಿ ಏಕಾದಶ ಭಾವದ ಅಧಿಪತಿಯಾದಂಥ ಸೂರ್ಯ ತೃತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ತೃತೀಯ ಭಾವವನ್ನು ಜಾತಕದಲ್ಲಿ ನೋಡೋದಾದರೆ ಸಹೋದರ ಸಹೋದರಿಯ ಸ್ಥಾನ ಅಂತಲೇ ಹೇಳ್ತೇವೆ. ಈ ತೃತೀಯ ಭಾವವನ್ನು ಈ ಸಹೋದರ ಮತ್ತು ಸಹೋದರಿ ಬಾಂಧವ್ಯ ಯಾವ ರೀತಿ ಅದ, ಈ ರೀತಿಯಾಗಿ ತೃತೀಯ ಭಾವವನ್ನು ನೋಡ್ತೀವಿ. ಈಗ ತೃತೀಯ ಭಾವದಲ್ಲಿ ಸೂರ್ಯ ಸಂಚಾರ. ತೃತೀಯ ಭಾವದಲ್ಲಿ ಸೂರ್ಯ ಸಂಚಾರ ಇದ್ದಾಗ ಸ್ವಲ್ಪ ಆಗಬೇಕಾಗಿದ್ದ ಕೆಲಸಗಳಿಗೆ ವಿಳಂಬ ಆಗೋದು ಜಾಸ್ತಿ ಆಗ್ತದೆ. ನಮಗೆ ನಮ್ಮ ಬೆಳವಣಿಗೆ ಕುಂಠಿತ ಆಗ್ತದೆ. ಅಂದರೆ ಏನೋ ಒಂದು ಪ್ರಮೋಷನ್ ಆಗೋದಿತ್ತು, ತಕ್ಷಣವೇ ಆಗೋದಿಲ್ಲ. ಅದರಲ್ಲಿ ಏನಾದರೂ 108 ವಿಘ್ನಗಳು ಬರ್ತದೆ, ಆಗಬೇಕಾಗಿದ್ದಂಥ ಕೆಲಸಗಳು ಆಗೋದಿಲ್ಲ ಅಂಥೇಳಿ. ಇನ್ನು ಇಷ್ಟು ದಿನ ಕಷ್ಟಪಟ್ಟಿದ್ವಿ, ಏನೋ ಒಂದು ಒಳ್ಳೆಯ ವೃತ್ತಿ ಜೀವನದಲ್ಲಿ ಏನೋ ಒಂದು ಒಳ್ಳೆಯದಾಗೋದಿರ್ತದೆ, ಅಲ್ಲಿ ಒಂದು ಅನಿರೀಕ್ಷಿತ ಫಲಿತಾಂಶ, ನಿಮಗೆ ಇಷ್ಟವಾದಂಥ ಅನಿರೀಕ್ಷಿತ ಫಲಿತಾಂಶ ಬರದೇ ಇರುವುದು, ಈ ರೀತಿ ಆಗುವಂಥ ಸಂಭವನೆ ಜಾಸ್ತಿ. ಇನ್ನು ವ್ಯಾಪಾರಸ್ಥರ ವಿಷಯದಲ್ಲಿ ಹೇಳೋದಾದರೆ ಮಧ್ಯಮ ರೀತಿಯಲ್ಲಿ ಆದಷ್ಟು ಪೂರ್ಣ ಕೆಟ್ಟದಾಗೂ ಇಲ್ಲ, ಒಳ್ಳೆಯದಾಗಿಯೂ ಇಲ್ಲ. ಆದರೆ 5ನೇ ಭಾವದಲ್ಲಿ ಪಂಚಮ ಭಾವದಲ್ಲಿ ರಾಹು ಬಂದಾರ, ಇದು ಕೂಡ ನಿಮಗೆ ಒಳ್ಳೆಯ ಫಲವನ್ನು ತಂದುಕೊಡುವಂಥದ್ದು ಅಂತಲೇ ಹೇಳ್ತೇನೆ. ಯಾಕಂದರೆ ರಾಹು ಪಂಚಮ ಭಾವದಲ್ಲಿ ಬಂದಾಗ ಆರ್ಥಿಕ ಸ್ಥಿತಿ ಸ್ವಲ್ಪ ಹೆಚ್ಚಿಸ್ತದೆ. ಈ ಸಮಯದಲ್ಲಿ ಹಣಕಾಸಿನ ಸ್ಥಿತಿ ಸ್ವಲ್ಪ ಉತ್ತಮಗೊಳ್ತದೆ, ಉಳಿತಾಯವನ್ನು ಮಾಡುವಂಥ ಸಮಯ. ಮಧ್ಯಮ ರೀತಿಯಲ್ಲಿಯೇ ದುಡ್ಡು ಬಂದರೂ ಕೂಡ ನಿಮಗೆ ಅಂದರೆ ಪಂಚಮ ಭಾವದಲ್ಲಿರುವಂಥ ಈ ರಾಹು ಏನಿರ್ತಾರಲ್ಲ ಅವರು ಆದಷ್ಟು ಖರ್ಚುಗಳನ್ನು ಕಡಿಮೆ ಇರ್ತದೆ. ಅಂದರೆ ನಾವು ದುಡಿದದ್ದು ಸ್ವಲ್ಪ ಉಳಿತಾಯ ಮಾಡುವಂಥ ಒಂದು ಯೋಗವನ್ನು ಕೂಡ ಕೊಡ್ತಾರೆ ಅಂತಲೇ ಹೇಳ್ತೇವೆ. ಇನ್ನು ವಿದ್ಯಾರ್ಥಿಗಳಿಗೆ ಮಧ್ಯಮ ಕಾಲ ಅಂತಲೇ ಹೇಳ್ತೀನಿ. ಸ್ವಲ್ಪ ಎಫರ್ಟನ್ನು ಹಾಕಲೇಬೇಕಾಗ್ತದೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿದೆ ಫಲಿತಾಂಶ ಬರ್ಬೋದು, ಆದರೆ ಮಿಶ್ರ ಫಲಿತಾಂಶವನ್ನು ಪಡೆಯುವಂಥ ಸಮಯ ಇದು.
ಇನ್ನು ಈ ತುಲಾರಾಶಿಯವರಿಗೆ ವಿಶೇಷವಾಗಿ ಆರ್ಥಿಕ ಸಂಕಟ ಆಗಿರ್ಬೋದು, ಎಲ್ಲ ಕಷ್ಟಗಳು ದೂರ ಆಗಬೇಕು ಅಂದರೆ ಒಂದು ತಿಂಗಳ ಪರ್ಯಂತ ಆದರೂ ನೀವು ಈ ಧನುರಾಶಿಯಲ್ಲಿ ಸಂಚಾರ ಮಾಡುವಂಥ ಸಮಯದಲ್ಲಾದರೂ ನಿತ್ಯ ನೀವು ಲಲಿತಾ ಸಹಸ್ರನಾಮ ಪಾರಾಯಣನ ಹೇಳಬೇಕು. ಬೆಳಗ್ಗೆ ಆಗಲಿಲ್ಲ ಅಂದರೆ ಸಾಯಂಕಾಲ ಕೂಡ ಹೇಳ್ಬೋದು. ನಿತ್ಯ ಹೇಳಿ ಬೆಲ್ಲ ಮತ್ತು ತುಪ್ಪವನ್ನು ನೈವೇದ್ಯ ಮಾಡಿರಿ. ಒಂದು ತಿಂಗಳ ಪರ್ಯಂತ ಮಾಡೋದ್ರಲ್ಲಿ ನಿಮ್ಮ ಎಷ್ಟೋ ಆರ್ಥಿಕ ಸಂಕಟಗಳು ದೂರ ಆಗ್ತದೆ. ಇನ್ನು ಮುಂದಿನ ರಾಶಿ ಮಂಗಳನ ಆಧಿಪತ್ಯದ ವೃಶ್ಚಿಕ ರಾಶಿಯತ್ತ ಗಮನ ಕೊಡೋಣ. ವೃಶ್ಚಿಕ ರಾಶಿಗೆ ಸೂರ್ಯ ದಶಮ ಭಾವದ ಅಧಿಪತಿ ಅಂತ ಹೇಳ್ತೀವಿ. ಈಗ ದ್ವಿತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ದ್ವಿತೀಯ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ಮನುಷ್ಯ ಯಾವ ರೀತಿ ಸಂಪತ್ತನ್ನು ಗಳಿಸ್ತಾನೆ, ಆತನ ವಾಕ್ಸಿದ್ಧಿ ಯಾವ ರೀತಿ ಅದ, ಅಂದರೆ ಆತನ ಸಂಸ್ಕಾರ ಯಾವ ರೀತಿ ಅದ, ಮುಂದೆ ಸಂಪತ್ತಿನ ಏಳಿಗೆ ಯಾವ ರೀತಿ ಆಗ್ತದ, ಇದನ್ನು ನಾವು ನೋಡಬೇಕು ಅಂದರೆ ದ್ವಿತೀಯ ಭಾವ ವೃತ್ತಿ ಜೀವನದ ಬಗ್ಗೆ ತಿಳಿಸುವಂಥದ್ದು ದ್ವಿತೀಯ ಭಾವ ಅಂಥೇಳಿ. ದ್ವಿತೀಯ ಭಾವದಲ್ಲಿ ಸಂಚಾರವನ್ನು ಶುಭ ಗ್ರಹಗಳು ಬಂದಾಗ ವೃತ್ತಿ ಜೀವನದಲ್ಲಿ ಬಹಳಷ್ಟು ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾರೆ. ವೃಶ್ಚಿಕ ರಾಶಿಯವರಿಗೆ ಈಗ ಒಳ್ಳೆಯ ಒಂದು ತಿಂಗಳ ಪರ್ಯಂತ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತಾ ಇದೆ. ಬಿಸ್ನೆಸ್ಸನ್ನು ಯಾರು ಮಾಡ್ತಾ ಇದ್ದೀರಿ ಅವರಿಗೆ ಒಳ್ಳೆಯ ಫಲಿತಾಂಶ ಕೂಡ ಸಿಗ್ತದೆ. ಕೈ ಹಾಕಿದ ಕೆಲಸದಲ್ಲಿ ಯಶಸ್ಸು ಕೂಡ ನಿಮಗೆ ಸಿಗ್ತದೆ. ಈ ಸಮಯದಲ್ಲಿ ಗುರು ಮತ್ತು ಸೂರ್ಯನ ಅನುಗ್ರಹ ಬಹಳಷ್ಟು ಒಳ್ಳೆಯದ. ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯದ. ಉತ್ತಮ ಸ್ಥಿತಿಯಲ್ಲಿರುವಂಥ ಈ ಸಮಯದಲ್ಲಿ ಏನಾದರೂ ಎಕ್ಸಾಮನ್ನು ಕಟ್ಟಿದರೆ ಒಳ್ಳೆಯ ಫಲಿತಾಂಶ ಖಂಡಿತವಾಗಿ. ಏನಾದರೂ ಹೊಸ ಕೆಲಸವನ್ನು ಆರಂಭ ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರು ಮಾಡಬಹುದು, ಒಳ್ಳೆಯ ಫಲಿತಾಂಶವನ್ನು ಪಡಿತೀರಾ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ ಬಹಳಷ್ಟು ಒಳ್ಳೆಯದ. ಅಷ್ಟೇ ಅಲ್ಲ, ಈ ಯಾರು ವೃತ್ತಿಯನ್ನು ಅಂದರೆ ಜಾಬನ್ನು ಬಿಟ್ಟು ಬೇರೆ ಜಾಬನ್ನು ಹಿಡಿಬೇಕು ಅಥವಾ ವಿದೇಶಕ್ಕೆ ಹೋಗಿ ಏನಾದರೂ ಹೊಸ ಕೆಲಸವನ್ನು ಹುಡುಕಬೇಕು, ಈ ರೀತಿ ಆಗಿದ್ದರೆ ಈ ಸಮಯ ನಿಮಗೆ ಬಹಳಷ್ಟು ಒಳ್ಳೆಯ ಫಲವನ್ನು ತಂದು ಕೊಡುವಂಥದ್ದು ಅಂತಲೇ ಹೇಳ್ತೀನಿ. ಒಟ್ಟಾರೆ ಹೇಳಬೇಕು ಅಂದರೆ ಈ ಧನುರ್ಮಾಸ ವೃಶ್ಚಿಕ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತಾ ಇದೆ. ವೃಶ್ಚಿಕ ರಾಶಿಯವರು ಈಗಾಗಲೇ ಬಹಳಷ್ಟು ನೋವನ್ನು ಅನುಭವಿಸಿರಿ, ಕಷ್ಟಗಳನ್ನು ಅನುಭವಿಸಿರಿ. ಯಾಕಂದರೆ ನಾನಾ ರೀತಿ ಎಲ್ಲ ರೀತಿಯಿಂದ ನಿಮಗೆ ಬಹಳಷ್ಟು ತೊಂದರೆಯನ್ನು ಅನುಭವಿಸಿರಿ ವೃಶ್ಚಿಕ ರಾಶಿಯವರು. ಈಗ ನೀವು ಮಂಗಳವಾರ, ಪ್ರತಿ ಮಂಗಳವಾರ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಂದರೆ ಗಣಪತಿ ದೇವಸ್ಥಾನಕ್ಕೆ 5 ಬಾಳೆಹಣ್ಣು, 5 ವಾರನಾದರೂ ಹೋಗಿ 5 ಬಾಳೆಹಣ್ಣು ತೆಗೆದುಕೊಂಡು ಹೋಗಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಆಗ ಅಭಿಷೇಕಕ್ಕಾಗಿರ್ಬೋದು ಅಥವಾ ನೈವೇದ್ಯಕ್ಕಾಗಿ ಕೊಟ್ಟು ಬರಬೇಕು. ಪ್ರತಿ ಮಂಗಳವಾರ ಈ ಧನುರ್ಮಾಸ ಮುಗಿಯುವವರೆಗೂ ಮಾಡಿರಿ, ನಿಮ್ಮ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಈಗಾಗಲೇ ಬಹಳಷ್ಟು ನೋವನ್ನು ಅನುಭವಿಸಿರುವಂಥ ವೃಶ್ಚಿಕ ರಾಶಿಯವರು ಖಂಡಿತವಾಗಿಯೂ ಮುಂದಿನ ಭವಿಷ್ಯ ಒಳ್ಳೆಯದ.
ಇನ್ನು ಮುಂದಿನ ರಾಶಿಯತ್ತ ಗಮನ ಕೊಳ್ಳೋಣ, ಧನು ರಾಶಿ. ಧನುರಾಶಿ ಸಾಕ್ಷಾತ್ ಗುರುವಿನ ಸ್ವಗ್ರಹ ಅಂತ ಹೇಳ್ತೇವೆ. ಗುರುಗ್ರಹಕ್ಕೆ ಸೂರ್ಯದೇವರು ಆಗಮಿಸಾರ, ಅದಕ್ಕಾಗಿ ಧನುರ್ಮಾಸ ಪ್ರಾರಂಭ ಆಗ್ಯದ. ಈ ವಿಶೇಷವಾಗಿ ಧನುರಾಶಿಯನ್ನು ನಾವು ಹೇಳ್ತೇವೆ ಕಫದ ರಾಶಿ. ಅವ್ರಿಗೆ ಕಫದ್ದು ಕೆಮ್ಮಿಂದು ಸ್ವಲ್ಪ ತೊಂದರೆ ಚಿಕ್ಕಂದಿರಬೇಕಾದ್ರೆ ಆಗಿರ್ಬೋದು, ದೊಡ್ಡವರಾದ್ಮೇಲೂ ಆಗಿರ್ಬೋದು, ಸ್ವಲ್ಪ ಅವ್ರ ತೊಂದರೆ ಭಾಳನೇ ಆಗ್ತಾ ಇರ್ತದೆ ಅವರಿಗೆ. ಇನ್ನು ಆಧ್ಯಾತ್ಮಿಕದ ವಿಷಯದತ್ತ ಜಾಸ್ತಿ ಗಮನವನ್ನು ಇರ್ತದೆ ಅವರಿಗೆ, ಅಂದರೆ ಆಸಕ್ತಿ ಜಾಸ್ತಿ ಇರ್ತದೆ ಧನುರಾಶಿಯವರಿಗೆ. ಈಗ ಸೂರ್ಯದೇವರು ನಿಮ್ಮ ಲಗ್ನ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕೈ ಹಿಡಿದ ಕೆಲಸದಲ್ಲಿ ಬಹಳಷ್ಟು ಯಶಸ್ಸನ್ನು ಪಡಿತೀರಿ. ಸ್ವಲ್ಪ ಪ್ರಯತ್ನ ಮಾಡಿದರೆ ಕೂಡ ನೀವು ಎಲ್ಲವೂ ಯಶಸ್ಸನ್ನು ನಿಮ್ಗೆ ತಂದು ಕೊಡ್ತದೆ. ವ್ಯಾಪಾರಸ್ಥರಿಗಾಗಿರ್ಬೋದು, ಕಷ್ಟಪಟ್ಟು ನೀವೇನಾದರೂ ಪ್ರಯತ್ನವನ್ನು ಪಟ್ಟರೆ ಹೆಚ್ಚಿನ ಲಾಭವನ್ನು ಕೂಡ ನೀವು ಗಳಿಸ್ತೀರಾ. ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ಒಳ್ಳೆಯ ಫಲಿತಾಂಶಗಳು ಈ ಒಂದು ಧನುರ್ಮಾಸದಲ್ಲಿ ದೊರೀತಾ ಇದೆ. ಆರೋಗ್ಯ ದೃಷ್ಟಿಯಿಂದ ಕೂಡ ನಿಮಗೆ ಬಹಳಷ್ಟು ಒಳ್ಳೆಯದು. ಧನುರಾಶಿಯವರು ಪೂರ್ಣವಾಗಿ ಒಳ್ಳೆಯದಾಗ್ತಾ ಇದೆ. ಧನುರಾಶಿಯವರು ವಿಶೇಷವಾಗಿ ಈ ಧನುರ್ಮಾಸದಲ್ಲಿ ಕಡಲೆಬೇಳೆ ದಾನವನ್ನು ಯಾವುದಾದ್ರೂ ಮಠಕ್ಕೆ, ಅಂದರೆ ಗುರುವಿನ ಸ್ಥಾನದಲ್ಲಿ ಹೋಗಿ ಯಥಾಶಕ್ತಿ ತಾಂಬೂಲ ದಕ್ಷಿಣೆ ಸಹಿತ ಬೇಕಂದರೆ ಒಂದು ಹಳದಿ ಬಟ್ಟೆಯನ್ನು ಅಥವಾ ಈ ಹಳದಿ ಪಂಚೆಯನ್ನು ಸಹ ದಾನವಾಗಿ ಕೊಡ್ಬೋದು. ನೀವು ಕಡಲೆಬೇಳೆಯನ್ನು 4 ಗುರುವಾರ ಅಥವಾ 5 ಗುರುವಾರ ಕೊಡಬೇಕು. ಪಂಚೆಯನ್ನು ಕೂಡ ಒಂದು ವಾರ ಕೊಟ್ಟರೆ ಸಾಕು, ಹಳದಿ ಬಟ್ಟೆಯನ್ನು ಒಂದು ವಾರ ಕೊಟ್ಟರೆ ಸಾಕು. ನೀವು ಈ ರೀತಿಯಾಗಿ ಕೊಟ್ಟರೆ ನಿಮ್ಮ ಅರ್ಧಕ್ಕೆ ನಿಂತಿರುವ ಎಲ್ಲ ಕೆಲಸಗಳು ಪೂರ್ಣಗೊಳ್ತದೆ. ಧನುರಾಶಿಯವರಿಗೆ ಒಳ್ಳೆಯ ಫಲವನ್ನು ತಂದುಕೊಡ್ತಾ ಇದೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಮುಂದೆ ಶುಭ ಕಾರ್ಯಗಳು ನಡೆಯುವಂಥ ಸೂಚನೆಗಳು ಕೂಡ ಅವ ಧನುರಾಶಿಯವರಿಗೆ. ಇನ್ನು ಶನಿ ಸ್ವಗ್ರಹ ಅಂತ ಹೇಳ್ತೀವಿ. ಮಕರ ರಾಶಿಯತ್ತ ಗಮನ ಕೊಡೋಣ. ಮಕರ ರಾಶಿ ಅಷ್ಟಮ ಸ್ಥಾನದ ಅಧಿಪತಿ ಸೂರ್ಯ ಈಗ ದ್ವಾದಶ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಜಾತಕದಲ್ಲಿ ದ್ವಾದಶ ಭಾವವನ್ನು ನಾವು ನೋಡೋದಾದರೆ ವ್ಯಯಸ್ಥಾನ ಅಂತ ಹೇಳ್ತೇವೆ. ಈ ಅಂದರೆ ಶತ್ರು ಭಯ, ಮಾನಹಾನಿ, ಶಾರೀರಿಕ ಕ್ಲೇಶ, ಈ ರೀತಿಯಾಗಿ ನಾವು ನೋಡಬೇಕು ಅಂದರೆ ದ್ವಾದಶ ಭಾವವನ್ನು ನೋಡಬೇಕಾಗ್ತದೆ. ಇದನ್ನು ನಾವು ವ್ಯಯಸ್ಥಾನ ಅಂದರೆ ಈ ವ್ಯಯ ಅಂತಂದರೆ ಏನು, ಕಳೆದುಕೊಳ್ಳೋದು. ನಮಗೇನಾದರೂ ಅನಾರೋಗ್ಯ ಆದರೆ ನಾವು ದುಡ್ಡನ್ನು ಕಳೆದುಕೊಳ್ತೇವೆ, ಅಥವಾ ಈ ರೀತಿಯಾಗಿ ಶತ್ರು ಭಯ, ಶತ್ರುಗಳು ಏನಾದರೂ ಮನೆಯಲ್ಲಿ ಕಳ್ತನ ಈ ರೀತಿ ಆಗುವುದು, ಕಳೆದುಕೊಳ್ಳುವುದನ್ನು ವ್ಯಯಸ್ಥಾನ ಅಂತ ಹೇಳ್ತೀವಿ. ಅದನ್ನು ದ್ವಾದಶ ಭಾವದಲ್ಲಿ ನೋಡಬೇಕಾಗ್ತದೆ. ಈ ದ್ವಾದಶ ಭಾವದಲ್ಲಿ ಸೂರ್ಯಗ್ರಹ ಅತ್ಯಂತ ಶುಭಗ್ರಹಗಳು ಬಂದಾಗ ಕೆಲವು ಸಲ ನಮಗೆ ಬಹಳಷ್ಟು ಒಳ್ಳೆಯ ಫಲಿತಾಂಶ ಕೂಡ ಕೊಡ್ತದೆ. ಹಣದ ದೃಷ್ಟಿಯಿಂದ ಹೇಳಬೇಕು ಅಂದರೆ, ಆರ್ಥಿಕ ದೃಷ್ಟಿಯಿಂದ ಹೇಳಬೇಕು ಅಂದರೆ ಒಳ್ಳೆಯದದ. ಯಾವುದೇ ರೀತಿ ಹಣದ ತೊಂದರೆ ಈ ಒಂದು ಮಾಸದಲ್ಲಿ ನಿಮಗೆ ಬರುವುದಿಲ್ಲ. ಎಲ್ಲಾದರೂ ದೂರ ಪ್ರಯಾಣ ಮಾಡುವಂಥ ಪ್ರಸಂಗಗಳು ಬರ್ಬೋದು. ಆದರೆ ಯಾವುದೋ ಒಂದು ಹಿಡಿದ ಕೆಲಸಗಳಲ್ಲಿ ಬಹಳಷ್ಟು ಯಶಸ್ಸನ್ನು ಪಡಿಬೇಕು ಅಂತ ನೀವು ಕನಸು ಕಾಣ್ತಾ ಇರ್ತೀರಿ. ಆದರೆ ನೀವು ಅಂದುಕೊಂಡಂಥ ಯಶಸ್ಸು ಪೂರ್ಣ ದೊರೆಯುವುದಿಲ್ಲ, 70% ದೊರೆಯಬಹುದು.
ಆರೋಗ್ಯ ದೃಷ್ಟಿಯಿಂದ ಹೇಳಬೇಕಾದ್ರೆ ಖಂಡಿತವಾಗಿಯೂ ನೀವು ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಯಾಕಂದರೆ ಮಕರ ರಾಶಿಯವರಿಗೆ ಹಲ್ಲು ನೋವಿನಂಥ ತೊಂದರೆಗಳು ಬರ್ಬೋದು, ಕಣ್ಣಿನ ನೋವಿನಂಥ ತೊಂದರೆಗಳು ಬರ್ಬೋದು. ಅದಕ್ಕಾಗಿ ಸ್ವಲ್ಪ ಆರೋಗ್ಯದ ಕಡೆಗೆ ಗಮನ ಕಳಿಸೋದು ಒಳ್ಳೆಯದು. ವಿದ್ಯಾರ್ಥಿಗಳಿಗೂ ಕೂಡ ಮಿಶ್ರ ಫಲ ಅಂತಲೇ ಹೇಳ್ತೀನಿ. ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಕೆಟ್ಟದ್ದಲ್ಲ, ಅಷ್ಟೊಂದು ಒಳ್ಳೆಯದಲ್ಲ. ನೀವು ಎಷ್ಟು ಎಫರ್ಟ್ ಹಾಕಿರ್ತೀರೋ ಅಷ್ಟು ಫಲಿತಾಂಶವನ್ನು, ಅಂದರೆ ನಾನು 90% ಪಡೀತೀನಿ ಅಂತ ನೀವು ಅಂದ್ಕೊಂಡಿದ್ರೆ ಅಷ್ಟೊಂದು ಆಗೋದಿಲ್ಲ. ನಿಮಗೆ 75-80% ಅಂತೂ ಖಂಡಿತವಾಗಿಯೂ ದೊರೀತದ. ಇನ್ನು ವೈಯಕ್ತಿಕ ವಿಚಾರ ಅಂತಂದರೆ ಮನೆಯಲ್ಲಿ ಪತಿ ಪತ್ನಿಯ ನಡುವೆ ಸಣ್ಣ ಸಣ್ಣ ವಿಷಯಕ್ಕೆ ಜಗಳಗಳಾಗ್ಬೋದು. ನೀವೇನೋ ಒಂದು ಒಳ್ಳೆಯದನ್ನು ಹೇಳಲಿಕ್ಕೆ ಹೋದರೂ ಕೂಡ ಅದು ನಿಮ್ಗೆ ಕೆಟ್ಟದಾಗಿ ಕಾಣಿಸಿ ಅವರು ತಪ್ಪಭಿಪ್ರಾಯವನ್ನು ಮಾಡಿಕೊಂಡು ಈ ರೀತಿಯಾಗಿ ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಜಗಳಗಳಾಗಿರ್ಬೋದು. ಎಚ್ಚರಿಕೆ ವಹಿಸೋದು ಬಹಳಷ್ಟು ಒಳ್ಳೆಯದು. ಈ ಒಂದು ಮಾಸದಲ್ಲಿ ನೀವು ದುರ್ಗಾರಾಧನೆಯನ್ನು ಮಾಡಿರಿ, ದುರ್ಗಾ ಸ್ತೋತ್ರಗಳನ್ನ ಹೇಳ್ರಿ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ರಿ, ಅದರಿಂದ ಒಳ್ಳೆಯ ಫಲವನ್ನು ಪಡೀತೀರಿ. ಇಲ್ದಿದ್ರೆ ದುಃಖವೇ ಜಾಸ್ತಿ ಆಗ್ತದೆ. ಅದಕ್ಕಾಗಿ ಈ ದುಃಖ ದೂರವನ್ನು ಮಾಡೋದು ದುರ್ಗಾದೇವಿ ಮಾತ್ರ ಅಂಥೇಳಿ. ಈ ಗ್ರಹ ದೋಷಗಳು ಬಂದಾಗ, ದುಃಖದ ಒಂದು ಸನ್ನಿವೇಶಗಳು, ದುಃಖದ ಒಂದು ಸಮಯ ಬಂದಾಗ ದುರ್ಗಾ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಮಕರ ರಾಶಿಯವರಿಗೆ ದುರ್ಗಾ ಆರಾಧನೆ ಮಾಡಿರಿ, ಎಲ್ಲ ರೀತಿಯಿಂದ ನಿಮಗೆ ಒಳ್ಳೆಯ ಫಲಗಳು ಪ್ರಾಪ್ತಿ ಆಗ್ತದೆ. ಇನ್ನು ಕುಂಭರಾಶಿಯತ್ತ ಗಮನ ಕೊಡೋಣ. ಕುಂಭರಾಶಿಗೆ ಏಳನೇ ಮನೆಯ ಸಪ್ತಮ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಏಕಾದಶ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಏಕಾದಶ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ಲಾಭಸ್ಥಾನ ಅಂತ ಹೇಳ್ತೇವೆ. ಈ ಲಾಭಸ್ಥಾನದಲ್ಲಿ ಸೂರ್ಯ ಸಂಚಾರ ಅಂದರೆ ವ್ಯಕ್ತಿ ಯಾವ ರೀತಿ ಸುಖ ಸಂಪತ್ತು, ಈ ಗೆಳೆಯರಿಂದ ಆಪ್ತರಿಂದ ಸುಖ ಯಾವ ರೀತಿಯನ್ನು ಪಡಿತಾನೆ ಅನ್ನೋದಕ್ಕೆ ಏಕಾದಶ ಭಾವವನ್ನು ನೋಡಬೇಕಾಗ್ತದೆ. ಏಕಾದಶ ಭಾವದಲ್ಲಿ ಸೂರ್ಯ ಸಂಚಾರ ವಿಶೇಷವಾಗಿ ಒಳ್ಳೆಯ ಫಲಗಳೇ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಕುಂಭರಾಶಿಯವರು ಬಹಳಷ್ಟು ಕಷ್ಟಗಳನ್ನ ಪಟ್ಟಿರಿ. ಈಗ ಒಳ್ಳೆಯ ಉದ್ಯೋಗಗಳು ದೊರೆಯುವಂಥ ಸಮಯ. ವ್ಯಾಪಾರ, ಯಾರು ವ್ಯಾಪಾರಸ್ಥರಿದ್ರಿ ಅವರು ಧನುರ್ಮಾಸದಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಉತ್ತಮ ಭವಿಷ್ಯ ನಿಮ್ಮದಾಗ್ತಾ ಇದೆ. ಹೊಸ ಕೆಲಸಗಳನ್ನು ಹಿಡಿಬೇಕು ಅಂತಿದ್ದರೆ, ಹೊಸ ಉದ್ಯೋಗವನ್ನು ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ಹೆಚ್ಚಿನ ಆದಾಯವನ್ನು ತರುವಂಥ ಒಳ್ಳೆಯ ಸಮಯ ನಿಮಗೆ ಅಂತ ಹೇಳ್ತೀನಿ. ಕುಂಭರಾಶಿಯವರಿಗೆ ಬಹಳಷ್ಟು ಒಳ್ಳೆಯದು ಈ ಧನುರ್ಮಾಸ. ವಿದ್ಯಾರ್ಥಿಗಳಿಗೂ ಕೂಡ ಪೂರ್ಣ ಒಳ್ಳೆಯ ಫಲವನ್ನು ತಂದುಕೊಡುವಂಥದ್ದು ಈ ಸಮಯ ಅಂತ ಹೇಳ್ತೀನಿ. ಇನ್ನು ಆರೋಗ್ಯದ ವಿಷಯದಲ್ಲಿ ಹೇಳಬೇಕು ಅಂದರೂ ಕೂಡ ಏನೋ ಸಣ್ಣ ಪುಟ್ಟ ನೆಗಡಿ ಆಯಿತು, ಕೆಮ್ಮ ಬಂತು, ಇಷ್ಟೇ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಅಂದರೆ ತೊಂದರೆಗಳು ಬರ್ಬೋದು. ಅದನ್ನು ಬಿಟ್ಟರೆ ದೊಡ್ಡದಂಥ ಯಾವುದೂ ತೊಂದರೆಗಳು ನಿಮಗೆ ಕಾಣಿಸ್ತಾ ಇಲ್ಲ. ಬಹಳಷ್ಟು ಒಳ್ಳೆಯ ಸಮಯ ಅಂತ ಹೇಳ್ತೀನಿ ಕುಂಭರಾಶಿಯವರಿಗೆ. ಕೊನೆಯ ಹಂತದಲ್ಲಿರೋದು ಈಗ ಸಾಡೆ ಸಾತಿ ನಿಮಗೆ. ಶನಿದೇವರು ಯಾವಾಗಲೂ ಹೋಗಬೇಕಾದ್ರೆ ಕೊಟ್ಟು ಹೋಗ್ತಾರೆ, ಬಿಟ್ಟು ಹೋಗಬೇಕಾದ್ರೆ ಕೊಟ್ಟು ಹೋಗ್ತಾರೆ ಅಂತೇನು ಹೇಳ್ತೇವಲ್ಲ, ಆ ಮಾತು ಖಂಡಿತವಾಗಿಯೂ ಸತ್ಯ. ಇಷ್ಟು ದಿನ ನೀವು ಕಷ್ಟಪಟ್ಟಿದ್ದೀರಾ ಕುಂಭರಾಶಿಯವರ, ರಗಷ್ಟು ಅನುಭವಿಸ್ಬಿಟ್ಟಿದ್ದೀರಿ.
ನಾನಾ ಥರದಿಂದ ಅಪಮಾನ ಆಗಿರ್ಬೋದು, ಈ ಎಲ್ಲವನ್ನು ಆಸ್ತಿ, ಹಣ, ಅಂತಸ್ತು ಏನಾದರೂ ಕಳ್ಕೊಂಡಿದ್ರೂ ಕೂಡ ಈಗ ನೀವು ಬಹಳ ಕಷ್ಟದಲ್ಲಿ ನೊಂದಿರುವಂಥ ಸಮಯದಲ್ಲಿ ಈಗ ಶನಿದೇವರು ಏನೇನು ನಿಮ್ಮ ಲೆಕ್ಕವನ್ನು ಹಾಕಿ ಅಳೆದು ತೂಗಿ ಎಲ್ಲವನ್ನು ಮಾಡಿ ನಿಮ್ಮ ಎಷ್ಟು ಒಳ್ಳೆಯ ಧರ್ಮ ಸಂಪಾದನೆಯನ್ನು ಮಾಡಿರೋ ಅಷ್ಟು ಎಲ್ಲ ರೀತಿಯಿಂದ ಧನ ಧಾನ್ಯವನ್ನು ಕೊಟ್ಟು ಹೋಗ್ತಾರೆ. ನೀವು ಅತ್ಯಂತ ಧಾರ್ಮಿಕರಾಗಿದ್ದರೆ, ಧರ್ಮದಿಂದ ನಡ್ಕೊಂಡಿದ್ದರೆ ನಿಮಗೆ ಅವ್ರು ಏನೊಂದು ಕಳ್ಕೊಂಡಿರ್ತೀರೋ ಅದರ ಹತ್ತರಷ್ಟು ನಿಮಗೆ ಹೆಚ್ಚಿನ ಲಾಭವನ್ನು ಕೂಡ ಪಡಿತೀರಿ. ಇದು ಸುಳ್ಳಲ್ಲ, ಸತ್ಯವಾದ ಮಾತು. ಅದಕ್ಕಾಗಿ ಕುಂಭರಾಶಿಯವರಿಗೆ ಮುಂದೆ ಒಳ್ಳೆಯ ಭವಿಷ್ಯ ಇದೆ ಅಂತ ಹೇಳ್ತಾ ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ಮೀನರಾಶಿ. ಅದು ಕೂಡ ಗುರುಗ್ರಹದ ಸ್ವಗ್ರಹ ಅಂತ ಹೇಳ್ತೀವಿ, ಸ್ವಂತ ಮನೆ ಗುರುಗ್ರಹಕ್ಕೆ ಅಂತ ಹೇಳಿ. ಮೀನರಾಶಿ ಜಾತಕವನ್ನು ಅವಲೋಕನ ಮಾಡಿದರೆ ಷಷ್ಟಮ ಭಾವದ ಅಧಿಪತಿ ಸೂರ್ಯ ಅಂತ ಹೇಳ್ತೇವೆ. ಈಗ ದಶಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬಹಳಷ್ಟು ಒಳ್ಳೆಯದು. ದಶಮ ಭಾವದಲ್ಲಿ ಸೂರ್ಯ ಬಂದಾಗ ಕೈ ಹಿಡಿದ ಕೆಲಸದಲ್ಲಿ ಯಶಸ್ಸನ್ನು ಕಾಣ್ತೀರಿ. ವ್ಯಾಪಾರಸ್ಥರಿಗೂ ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೇನೆ. ಯಾಕಂದರೆ ಹೆಚ್ಚಿನ ಲಾಭವನ್ನು ಪಡೆಯುವಂಥ ಸಮಯ ಅಂತ ಕೂಡ ಹೇಳ್ತೀನಿ. ನೀವು ಈ ಸಮಯದಲ್ಲಿ ಆರ್ಥಿಕವಾಗಿ ಯಶಸ್ಸನ್ನು ಪಡಿತೀರಿ. ನೀವು ಸ್ವಲ್ಪ ಕಷ್ಟಪಟ್ಟರೂ ಕೂಡ ಅಂದುಕೊಂಡಂಥ ಕೆಲಸಗಳು ನಿಮ್ಮ ಮನಸ್ಸಿಗೆ ಯಾವ ರೀತಿ ಆಗಬೇಕಾಗಿತ್ತು ಅದೇ ರೀತಿ ಕೂಡ ಆಗ್ತದೆ. ಆದರೆ ಲಗ್ನ ಭಾವದಲ್ಲಿ ಶನಿದೇವರು ಇರೋದ್ರಿಂದ ಆದಷ್ಟು ಆರೋಗ್ಯದ ಕಡೆಗೆ ಬಹಳಷ್ಟು ಗಮನ ಕೊಡಬೇಕು. ಆರೋಗ್ಯ ತೊಂದರೆಗಳು ನಾನಾ ರೀತಿಯಿಂದ ನಿಮ್ಮನ್ನು ಕಾಡ್ತಾ ಇದೆ. ಆರೋಗ್ಯದ ಕಡೆಗೆ ಬಹಳಷ್ಟು ಗಮನ ಕೊಡ್ರಿ. ಶನಿವಾರ ದಿವಸ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದಾಗಲಿ, ಈಗಾಗಲೇ ಹೇಳ್ಕೊಟ್ಟಿನಿ ಸಾಡೆ ಸಾತಿಗೆ ಏನೇನು ಮಾಡಬೇಕು ಅಂಥೇಳಿ, ಆ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಎಷ್ಟೋ ಸುಧಾರಣೆ ಕಾಣ್ತದೆ. ಕೇವಲ ಹಣ ಇದ್ದರೆ ಮಾತ್ರ ಎಲ್ಲ, ಆರೋಗ್ಯವಾಗಿದ್ದರೆ ಎಲ್ಲವೂ ಜೀವನ ಸುಂದರ ಅನ್ನಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ಒಳ್ಳೆಯದು ಈ ಸಮಯದಲ್ಲಿ. ಅಂದರೆ ಈಗಾಗಲೇ ನೀವು ಸಾಡೆ ಸಾತಿಯಲ್ಲಿ ಸಿಲುಕೊಂಡಿದ್ದರೂ ಕೂಡ ಈ ಒಂದು ಏನು ಪ್ರಮುಖ ಗ್ರಹ, ಶಕ್ತಿ ಗ್ರಹ ಅಂತ ಏನು ಹೇಳ್ತೀವಿ, ಆ ರೀತಿಯಾಗಿ ಪ್ರಮುಖವಾಗಿ ಒಂದು ಒಳ್ಳೆಯ ಭಾವದಲ್ಲಿ ಬಂದಾಗ ಎಲ್ಲ ಒಂದು ಲೋಪದೋಷಗಳನ್ನ ಕಳೀತಾರೆ. ಅದಕ್ಕಾಗಿ ಸೂರ್ಯಗ್ರಹ ನಿಮಗೆ ಮೀನರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಗಳನ್ನು ತಂದುಕೊಡ್ತಾ ಇದ್ದಾರೆ. ಸ್ವಲ್ಪ ಗುರುಗ್ರಹ ನಿಮ್ಮ ಮೇಲೆ ಮುನಿಸ್ಕೊಂಡಿರೋದ್ರಿಂದ ಕೆಲಸಗಳು ಆಗ್ತದ, ಆದರೆ ವಿಳಂಬ ರೀತಿಯಲ್ಲಿ ಆಗ್ತದೆ. ಅದಕ್ಕಾಗಿ ಗುರುವಾರ ನಿಮ್ಮ ಮನೆ ಹತ್ತಿರ ಇರುವಂಥ ಗುರು ಮಠಕ್ಕೆ ಹೋಗೋದಾಗಲಿ ಅಥವಾ ಆಂಜನೇಯ ದೇವಸ್ಥಾನಕ್ಕೆ ತಪ್ಪದೆ ಶನಿವಾರ ಹೋಗ್ರಿ, ಗುರುವಾರ ದಿವಸ ಮಠಕ್ಕೆ ಹೋಗ್ರಿ. ಮಠ ಅಂತಂದರೆ ಗುರುಗಳ ಇರುವಂಥ ಸ್ಥಾನ ಅಂತ ಹೇಳ್ತೀವಿ.
ಹೋಗ್ರಿ, ಹೋಗಿ ಗುರುಗಳ ಆರಾಧನೆಯನ್ನು ಸಾಧ್ಯ ಆದಷ್ಟು ಮಾಡಿರಿ. ಹಳದಿ ಬಣ್ಣದ ಬಟ್ಟೆಗಳಿದ್ದರೆ ಧರಿಸ್ಕೊಂಡು ಹೋದರೂ ಇನ್ನೂ ಬಹಳಷ್ಟು ಒಳ್ಳೆಯದು ಅಂಥೇಳಿ. ಶನಿ ಮಹಾತ್ಮೆಯನ್ನು ಓದ್ರಿ, ಶನಿ ಮಹಾತ್ಮೆಯನ್ನು ಕೇಳ್ರಿ. ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಎಷ್ಟೋ ಸುಧಾರಣೆಯನ್ನು ಕಾಣ್ತೀರಿ. ಮತ್ತು ಧನ ಧಾನ್ಯದಿಂದ ಈ ಒಂದು ಧನುರ್ಮಾಸದಲ್ಲಿ ಒಳ್ಳೆಯದು, ಅಷ್ಟೊಂದೇನು ತೊಂದರೆ ಇಲ್ಲ ನಿಮಗೆ. ವೃತ್ತಿಯಲ್ಲಿ ಬಡ್ತಿ ಸಿಗುವಂಥ ಸಾಧ್ಯತೆ ಇರ್ತದೆ, ಒಳ್ಳೆಯದದ. ಒಟ್ಟಾರೆ ಹೇಳಬೇಕು ಅಂದರೆ ಈ ಧನುರ್ಮಾಸ ಮೀನ ರಾಶಿಯವ್ರಿಗೆ ಒಳ್ಳೆಯ ಫಲವನ್ನು ತಂದುಕೊಡುವಂಥದ್ದು ಅಂಥೇಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸರಳ ಪರಿಹಾರಗಳನ್ನ ಹೇಳ್ಕೊಟ್ಟೇನಿ, ಮಾಡಿರಿ. ಯಾಕಂದರೆ ಎಲ್ಲದಕ್ಕೂ ನಮಗೆ ಬರೀ ಹೋಮ ಹವನನೇ ಅಲ್ಲ, ನಾವು ಮಾಡುವಂಥ ಸರಳ ಸಣ್ಣ ಸಣ್ಣ ಒಂದೇನು ಪರಿಹಾರ ಮಾಡಿಕೊಂಡ್ರೂ ಸಹ ಇದು ನಮಗೆ ಒಳ್ಳೆಯ ಫಲಿತಾಂಶ ಸಿಗ್ತದೆ. ಇದಕ್ಕೆ ನಾವು ಬೇಕಾದಷ್ಟು ಉದಾಹರಣೆಯನ್ನು ಕೊಡ್ತೀನಿ. ಯಾಕಂದರೆ ಮುಂದಿನ ವಿಡಿಯೋದಲ್ಲಿ ಗ್ರಹದೋಷದ ಬಗ್ಗೆ ಹೇಳ್ಕೊಡ್ಲಿಕತ್ತಿದ್ದೆ, ಒಂದೇ ವಿಡಿಯೋ ಹಾಕೇನಿ, ಮುಂದಿನ ವಿಡಿಯೋವನ್ನು ಹಾಕ್ತೀನಿ ಅದರಲ್ಲಿ. ಯಾಕಂದರೆ ಬಹಳಷ್ಟು ಜನರಿಗೆ ಹೇಳ್ಕೊಟ್ಟಿರ್ತೇವಲ್ಲ, ಅವ್ರು ಹೇಳ್ತಾರೆ ಇದರಿಂದ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳಿ. ಅದಕ್ಕಾಗಿ ಈ ಸಣ್ಣ ಸಣ್ಣ ಪರಿಹಾರಗಳು ನಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಒಂದು ಶಕ್ತಿಯಾಗಿ ಪರಿಣಮಿಸ್ತದೆ. ಅದಕ್ಕಾಗಿ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.